Hey guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಎರಡೆರಡು ಸಲ welcome vlog. ಆವಾಗಲಿಂದ ಮೆಂತ್ಯ ಬಾತ್ ಮಾಡಿ ತೋರಿಸಿದಾಯಿತು. ಈಗ ಇದು ಒಂದು ನೆಕ್ಸ್ಟ್ ವ್ಲಾಗ್ ಮಾಡೋಣ ಅಂತ. ಇವಾಗ ನಾನು, ನಮ್ಮಮ್ಮ, ನಮ್ಮಿಬ್ಬರು ಅಜ್ಜಿದಿರು ಇಷ್ಟು ಜನ ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ.
ನಾವು ಆಟೋದಲ್ಲಿ
ಅನ್ಲಿಮಿಟೆಡ್ ಬಿರಿಯಾನಿ.
ಬೇಕಂದ್ರೆ ಪಟ ಪಟ ತಗೊಳ್ಳಿ. ಇವಾಗ ಪರವಾಗಿಲ್ಲ, ಇಂಥ ಬಟ್ಟೆ ಅಂತ ನೀವೇ ಬರ್ತೀರ. ಹಾ, ಮತ್ತೆ
ಅವ್ರು ತಗೊಂತ ಇದ್ದಾರೆ. ಈ ಕಲರ್ ಚೆನ್ನಾಗಿಲ್ಲ. ಗೋರಮ್ಮಂಗೆ ಯಾರಿಗಾನ ಕೊಡೋಕ್ಕಾಗಲ್ಲ.
ತಗ.
ತೋರಿಸ್ತಾರಲ್ಲ ಗೋಲ್ಡ್ ಸೀರೆ 550.
ಏನಕ್ಕದು?
ತಗೊಳ ತಗೊಳ ಅಂತಿದ್ದಾರೆ. ಬುಕ್ ಮಾಡು, ಬುಕ್ ಮಾಡು ಅಂತಿದ್ದಾರೆ.
ಗೈಸ್, ನಾವು ಸಮೃದ್ಧಿ ಸಿಲ್ಕ್ ಹೌಸ್ ಹೋಗಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗವೆ. ಹೋಗಿದ್ವಲ್ಲ, ಯಾವ ಸೀರೆ ತಂದ್ರೆ ಗೊತ್ತಾ? ನಮ್ಮ ಅಜ್ಜಿರು ಉಡ್ಸೋರ್ಗೆ ಅಂತ ಸೀರೆನ ಅವ್ರ ಮನೆಗೆ ತಗೊಂಡೋದ್ರು, ನಮ್ಮ ಅಜ್ಜಿ ಮನೆಗೆ ತಗೊಂಡೋದ್ರು. ಅಮ್ಮ ಯಾವ ಸೀರೆ ತಗೊಂಡ್ರು ಗೊತ್ತಾ?
ಡೈಲಿ ಯೂಸಿಗೆ.
ಹೇ, ಇದನ್ನ ಡೈಲಿ ಯೂಸ್ ಉಟ್ಕೊತಾರ.
ಎಷ್ಟು ಚೆನ್ನಾಯ್ತಾ? ಅದೇನು ಚೆನ್ನಾಯ್ತಾ? ಡೈಲಿ ಯೂಸಿಗೆ ಸಾಫ್ಟಾಗಿ ಮೆತ್ತಗೈತೆ ಅಂತ.
ನೋಡಿ ಗೈಸ್.
ಚೆನ್ನಾಗವೆ ಸೀರೆ, ದುಡ್ಡಿಗೆ ತಕ್ಕಂಗವೆ ಅಲ್ವಾ?
ಹೂವು ಕೊಡಬೇಕು ಬೆಳಿಗ್ಗೆ, ಹೂವಿಂದ ಇಲ್ಲೇ ಐತಿ ನೋಡಿ. ಇದನ್ನ ಬಸ್ಸಲ್ಲಿ ಬರಬೇಕಾದ್ರೆ ಬಸ್ಸಾಗಿರೋ ಜನ ಎಲ್ಲ ಎಲ್ಲ ಹೆಂಗೈತೆ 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 ತೋರ್ಸು ತೋರ್ಸು ಅಂತಿದ್ರು. ಆಮೇಲೆ ಅವರು ಬ್ಲೌಸ್ ಇಕ್ಕತ್ತಾರಲ್ಲ, ಅದನ್ನು ಬ್ಲೌಸ್ ಹೊರೆಯೋ ಟೈಲರ್ ಸಿಕ್ಕಿದ್ರು. ಅವರು ಇದನ್ನ ನೀನು ಅದೇನೋ ಲಾಂಗೋ ಥರ ಹೊಲ್ಸ್ಕೊಬಿಡು, ಕ್ರಾಪ್ ಟಾಪ್ ಥರ ಅಂತ ಹೇಳಿದ್ರು. ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಹೊಲ್ಸೋಣ ಅಂತ. ನಮ್ಮಮ್ಮ ಬೇಡ ನನಗೆ ಬೇಕು ಅಂತಂದರು. ನೋಡಿ.
ಈಗಿರವಿ ಇಕ್ಕ್ಯೋ.
ಸೀರೆ.
ನೀನು ಒಂದೊಂದು ಸತಿ ಇಕ್ಕಂಬಿಟ್ಟು ಏನು ಮಾಡ್ತೀಯ ಗೊತ್ತಾ? ಒಂದೊಂದು ಸತಿ ಇಕ್ಕಂಬಿಟ್ಟು ಆಮೇಲೆ ಅಯ್ಯೋ ಬೇಜಾರಾಯಿತು, ಇಕ್ಕೊಂಡು ಇಕ್ಕೊಂಡು ಸಾಕಾಗೈತೆ ಅಂತ ಮೂಲಿಗೆ ಹಾಕ್ತೀಯ. ನಾನಾದರೂ ಆದರೆ ಅವಾಗವಾಗ ಯಾವಾಗಾದರೂ ಉಟ್ಕೊಂತೀನಿ.
ಗೈಸ್, ನಮ್ಮ ಅಮ್ಮ ಸೀರೆದು ಒಂದು ವಿಡಿಯೋ ಮಾಡ್ತೀನಿ ಇಲ್ಲಿ. ಮೂರು ಸ್ಟೆಪ್ಪು, ನಾಲ್ಕು ಸ್ಟೆಪ್ಪಾಗಿ ಸೀರೆ ಇಕ್ಕೊಂಡವ್ರು ನಮ್ಮವ್ವ.
ಹ್ಞೂ, ಮತ್ತೆ ನಡಿಯೇ.
ನೋಡಿ ಗೈಸ್.
ನಿನಗೆ ಯಾಕೆ ಕೊಡಬೇಕು? ನಿನ್ನ ಡ್ರೆಸ್ ಏನೈತೆ ನೀನು ತಗೊಬೇಕು.
ಓ ಆಯ್ತು.
ನಾನು ತಗೊಂಡಿರೋದು ನಂದು.
ಇನ್ನೊಂದು ಸೀರೆ ತಗೊಂಡು ಉಟ್ಕೊಳಮ್ಮ, ನನಗೂ ಕಾಲ ಬರುತ್ತೆ, ನನಗೂ ಟೈಮ್ ಬರುತ್ತೆ, ನನಗೂ ಟೈಮ್ ಬರುತ್ತೆ,
ನಾನು ಇನ್ನೂ 500 ತಗೊಂತೀನಿ, ನಾನು ಇನ್ನೂ 500 ತಗೊತೀನಿ, ನನ್ನಿಷ್ಟ, ನನ್ನ ಗಂಡ, ನಾನು, ನನ್ನ ದುಡ್ಡು.
ನನಗೂ ಟೈಮ್ ಬರುತ್ತೆ.
ಆಯ್ತಾಯ್ತು, ತಗೊಂಡಿಕ್ಕೊಳ್ಳಿ, ನೋ ಪ್ರಾಬ್ಲಮ್, ಓಕೆ.
ಹಾಂ, ವಿಡಿಯೋ ಆನ್ ಆಗೈತಾ?
ಹ್ಞೂ
ಹ್ಞೂ, ವಿಡಿಯೋ ಆನ್ ಮಾಡಕ್ಕೆ ಬರಲ್ಲ. ನೋಡಿ ಗೈಸ್, ಸೀರೆ ಹೆಂಗೈತೆ ಕಮೆಂಟ್ ಮಾಡಿ. ಇದನ್ನ ನಾನು ಸೆಟ್ ಮಾಡಿ ತಗೊಳಮ್ಮ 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 ಅನ್ನೋದಕ್ಕೆ ತಗೊಂಡಿತ್ತು. ಇಲ್ಲಿ ಬೊಂಬುಟ್ಟು
ನಾನು ತಾಣ ಇಷ್ಟ ಇರಲಿಲ್ಲ. ನಾನು ಏನು ಗೊತ್ತಾ, ರೇಷ್ಮೆ ಸೀರೆ ತಾಂತೀನಲ್ಲ, ಈಗೆಲ್ಲ ಮಾಮೂಲಿ ಆರ್ಡಿನರಿ ಸೀರೆ ಅಲ್ಲ ಅವೆಲ್ಲ ಸಾಕು ಅಂತ ಸುಮ್ಮನೆ ಸೀರೆಗೆ ಬಂಡವಾಳ ಹಾಕ್ಬಾರ್ದು, ಗೋಲ್ಡಿಗಾದರೂ ಹಾಕಿದ್ರೆ ಏನಾದರೂ ನೋಡಿ ಕಷ್ಟ ಕಾಲಕ್ಕೆ ಯೂಸ್ ಆಗುತ್ತೆ.
ನೋಡಿ, ಇದು ಯಾಕೋ ನಂಗೆ ಒಂಚೂರು ಇಷ್ಟ ಆಗಲಿಲ್ಲ. ನೋಡಿ
ಉಟ್ಟಾಗ ಗೊತ್ತಾಗುತ್ತೆ ತಗೋ, ಚೆನ್ನಾಗಿ ಕಾಣುತ್ತೆ. ಬಾರ್ಡ್ರೆಲ್ಲ ಚೆನ್ನಾಗೈತೆ,
ನೋಡಿ,
ಚೆನ್ನಾಗೈತೆ. ಆ ಕಲರ್ ನನ್ನ ಹತ್ರ ಸೀರೆ ಇರಲಿಲ್ಲ. ಆಮೇಲೆ ಆನೆ ಬಂದೈತೆ, ಎಲಿಫೆಂಟ್.
ನೀನು ಇದ್ದಂಗೆ ಐತೆ ಅದು. ನೋಡಿ, ಸ್ಕಿನ್ಗೆ ಒಂಥರ ಗ್ರೀನ್ ಕಲರ್ ಕಾಂಬಿನೇಷನ್ ಚೆನ್ನಾಗೈತಿ, ಚೆನ್ನಾಗೈತಾ?
ನಾನು ಇದಂಗೆ ಇರಲಿ ಬಿಡು. ಬಾರ್ಡ್ರು ಚೆನ್ನಾಗೈತೆ, ಉಟ್ಕೊಂಡ್ರೆ ಎಷ್ಟು ಹೈಲೈಟಾಗಿ ಕಾಣುತ್ತೆ ಗೊತ್ತಾ. ಅದು ಕೊಟ್ಟಿರೋದು.
ಆಮೇಲೆ ಇನ್ನೇನು ಕೊಟ್ಟರು ಅಂತಂದರೆ ಗೈಸ್, 3000 ರೂಪಾಯಿ ಸೀರೆ ತಗೊಂಡ್ರೆ 5 ಸೀರೆ ಫ್ರೀ ಅಂತಂದರು.
ಏಯ್, 3000 ಸೀರೆ ಅಲ್ಲ, 15,000 ಸೀರೆ ತಗೊಂಡಿದ್ದಕ್ಕೆ 5 ಸೀರೆ ಕೊಟ್ಟಿದ್ದು.
3000 ಸೀರೆ ತಗೊಂಡ್ರೆ 1 ಸೀರೆ ಫ್ರೀ.
ಏ ಮೂದೇವಿ. ಹಾಂ,
ಅಲ್ಲಿ ನಮ್ಮ ಅಜ್ಜಿರು 15,000 ರೂಪಾಯಿ ಸೀರೆ ತಗೊಂಡ್ರು, 5 ಸೀರೆ ಫ್ರೀಯಾಗಿ ಕೊಟ್ಟರು. ಅದರಲ್ಲಿ 3 ಸೀರೆ ಚೆನ್ನಾಗಿತ್ತು, ಇನ್ನು 2 ಸೀರೆ ನೋಡ್ಬೋದು ಅನ್ನಂಗಿತ್ತು. ಆಮೇಲೆ ಅಲ್ಲಿ ಇನ್ನೇ ಕೊಟ್ಟರು
ಬ್ಲರ್ ಬತ್ತೈತೆ.
ಒತ್ತು ಒಂದ್ಸಲಿ.
ಹ್ಞೂ
ಆಮೇಲೆ ನೋಡಿ, ಹೆಣ್ಣು ಮಕ್ಕಳ ಅರಿಶಿಣ ಕುಂಕುಮ ಮತ್ತು ಬಳೆ. ಅಲ್ಲಿ ಸುಖವಾಗಲಿ ಸಮೃದ್ಧಿಯಾಗಲಿ ಅಂತ ಇರ್ತಾರೆ. ಅವ್ರ ಜೊತೆ ಫೋಟೋ ತೆಗ್ಸ್ಕೋಬೇಕು ಅಂತಂದರೆ ಅವರು ಎತ್ತೆತ್ತೆತ್ತೆತ್ತು ಹೋಗ್ಬಿಟ್ರು. ಬಿಡಿ ಓಲಿ, ಅವ್ರ ಜೊತೆ ಇನ್ನೂ ಫೋಟೋ ತೆಗ್ಸ್ಕೊಳ್ಳೋಂಥ ಗಳಿಗೆ ನನಗೆ ಬಂದಿಲ್ಲ. ಹೊಸಲಿ ಹೋದಾಗ ಅಂದ್ಕೊಂಡೆ, ಹೊಸಲಿ
ತಗುಸ್ಕ ಅಂತ ನಾನು ಹೇಳ್ದೆ, ನೀನೇ ಒಳ್ಳೆ ಮೂದೇವಿ ಆಡ್ದಂಗೆ ಆಡ್ಕೊಂಡು ಹತ್ತು ಇತ್ತು, ಒಳ್ಳೆ ಮೂದೇವಿ ಆಡ್ದಂಗೆ ಆಡ್ತಿದ್ದೆ. ಅವರು ಹೋದ್ರು. ನೀವು ಯಾವಾಗ ಇವರೆಲ್ಲ ಚೌಕಾಸಿ ಕೇಳ್ತಿದ್ರಲ್ಲ, ಅಯ್ಯೋ ಇವ್ರು ಚೌಕಾಸಿ ಕೇಳೋ ಪಾರ್ಟಿಗಳು ಅಂತ ಅವ್ರು ಎಸ್ಕೇಪ್ ಆಗೋದ್ರು.
ನೋಡಿ ಇಷ್ಟು ಕೊಟ್ಟರು. ನೋಡಿ, ಬ್ಯಾಗಲ್ಲಿ ಇತ್ತಲ್ಲ, ಕೆಳಕ್ಕಿಡಬಾರ್ದು.
ಅದನ್ನೇ ಫೋಟೋ ತೆಗೆದು ತಮ್ಮ ಲೈನ್ಗೆ ಹಾಕು,
ನೋಡಿ, ಒಂಚೂರು ಝೂಮ್ ಹಾಕಮ್ಮ,
ಕಾಣುತ್ತೆ ಬಿಡಮ್ಮ.
ಈ ಅಕ್ಕನ ಝೂಮ್ ಹಾಕಿರು. ನೋಡಿ ಗೈಸ್, ಈ ಅಕ್ಕ ಎಷ್ಟು ಚೆನ್ನಾಗೈತಿ.
ಹ್ಞೂ, ಅಕ್ಕ ಅಲ್ಲ ಆಂಟಿ.
ಆಂಟಿನ ಚೆನ್ನಾಗೈತಿ,
ಅಯ್ಯೋ
ಚೆನ್ನಾಗೈತೆ ನೋಡಮ್ಮ.
ಏನು ಲಕ್ಷಣವಾಗಿ ಇಷ್ಟು ಚೆನ್ನಾಗೈತೆ.
ಹೌದಾ?
ಯಾರಾದರೂ ಅವರ ಹಿಂಗೆ?
ಏ ಇಲ್ಲ ಬಿಡು, ಪ್ರೈಸ್ ಕೊಡಬೇಕು.
ಓಕೆ ಫ್ರೆಂಡ್ಸ್, ನನಗೆ ನಿದ್ದೆ ಬರ್ತೈತೆ. ಟೈಮ್ ಬಂದು 10 ಗಂಟೆ ಅಲ್ಲ, 11:45. ಇವು ಅಮ್ಮ ಬಂದ್ಬಿಟ್ಟು ನಮ್ಮ ಅಜ್ಜಿ ಬಂತವ ಸಾವ್ಗೆ ಮಾಡಿದ್ರು. ಉಂಡ್ಬಿಟ್ಟು ಸಾವ್ಗೆ ಬಸ್ಸಾರು, ನಮ್ಮ ಅತ್ತೆ ಬೋಂಡ ಮಾಡಿದ್ದು ತಿನ್ಕೊಂಡು ಬಂದು.
ನೀನು ತಿಂತೀವಿ ಬಿಡು, ಮನೆ ಮನೆ ಬಟ್ಟಿ ಇಕ್ಕಕ್ಕೆ ಹೋಗ್ತೀಯ. ಮನೆ ಮನೆ ಬಟ್ಟಿ ಕಂಡು ಯಾರ ಮನೆ ಬೋಂಡ ಮಾಡೋರೆ, ಯಾರ ಮನೆಗೆ ಖಾರ ಖಾರ.
ನೋಡಿ ತಗೊಳ್ಳಿ, ನೋಡಿ ಹೆಂಗೈತೆ.
ಏ ನಡಿಯೇ, ನಾನು ನಿನಗೆ ಲೊಟ್ಟ ಅಂತ ಕುಟ್ಟಿದ್ರೆ ಗೊತ್ತಾಗ್ತತೆ.
ಓ, ನೀನ ತಿನ್ಲಿವೇನು?
ನಾನೇನು ಬೋಂಡ ತಿನ್ನ?
ಹೋಗೋ.
ನಿನ್ ಥರ ಬರ್ಗೆಟ್ಟಿರತ್ ನಾನು ಬಾಯಿಗೆ ಇಕ್ಲಿಲ್ಲ.
ನೀನು ಯಾರ ಮಗ ತಿನ್ಬೇಡ ಅಂತ ಹೇಳಿದಲ್ಲಿ ಇಕ್ಕಿದ್ರೆ ಏನಾಗುತ್ತೆ?
ನಂಗೆ ಅದೇ ಹೊಟ್ಟೆ ತುಂಬೋಗಿತ್ತು ಸಾವಿಗೆ ಅನ್ನ ಸಾರು. ನೀನು ತಿಂದಾ?
ಅಷ್ಟೇ ತಿಂದ್ಬಿಟ್ಟು ಬಂದು ಈಗ 11:45 ಮನೆ ಕಣ ನಿರವು. ಈಗ 10 ಗಂಟೆಗೆ ಬಂದು ನಮ್ಮ ಅಮ್ಮ ಅದು ಇದು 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 ಟೈಮ್ ಮುಗಿಸೇ ಬಿಡುತ್ತೆ. 11:45 ಬಾರೇ ವಿಡಿಯೋ ಮಾಡು, ಬಾರೇ ವಿಡಿಯೋ ಮಾಡು, ಮನೆ ಕಂಡಿದ್ದವಳು ಎಬ್ಬಿಸ್ಬಿಟ್ಟು ವಿಡಿಯೋ ಮಾಡಿಸ್ತು. ಓಕೆ ಫ್ರೆಂಡ್ಸ್, ನಂಗೆ ನಿದ್ದೆ ಬರ್ತೈತೆ. ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರು ವಿಷಯ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all, bye.